ಊಟ ಮಾಡಗವ, ಊಟ ಮಾಡ್ದ? ಇಲ್ಲ ಕಣತ್ತೆ, ಮಾಡ್ಬೇಕು. ನಡ್ರಿ ನೀವು ಊಟ ಮಾಡಿ. ಮಾಡ್ತೀನಿ ತಾಡವ, ಅತ್ತೆ ಬರ್ಲಿ. ಅಲ್ಲ ಕಣತ್ತೆ, ಯಾಕತ್ತೆ ಹೆಂಗ್ ಆಡೋದು? ಅತ್ತೆ ಚಂದ್ವತ್ತೆ ಹೆಂಗೆಲ್ಲ ಆಡಿದ್ರೆ ಏನ್ ಅನ್ನಕ್ಕಿಲ್ಲ ಜನಗಳು. ಆವತ್ತಿಂದ ಊಟನೇ ಮಾಡ್ತಲ್ವಲ್ಲ ಮನೇಲಿ, ಯಾಕೆ ನಾವೆಲ್ಲ ಏನು ಮಾಡಿದಾವ ಅನ್ಬಿಟ್ಟು ಹಿಂಗೆ ಆಡ್ತಾ ಇದ್ದದ್ದು? ಯಾಕತ್ತೆ ಹಿಂಗೆ ಆಡೋರು? ನಮ್ಗಂತೂ ನಿಜಕ್ಕೂ ಮನೇಲಿ ನೆಮ್ಮದಿ ಅನ್ನೋದಿಲ್ಲ ಕಣತ್ತೆ. ಹಬ್ಬದಲ್ಲಿ ಚೆನ್ನಾಗಿ ಹಬ್ಬ ಮಾಡಿ ಆ ಊಟನೂ ಉಂಡಂಗೆ ಇವರು ಸಾವಿತ್ರಮ್ಮನ ಮನೆ ಊಟ ಉಂಡ ಕಾಲ ಕಳೀತಾವ್ರಲ್ಲ, ಎಷ್ಟು ದಿವಸ ಅಂತ ಕಂಡವ್ರ ಮನೆ ಊಟ ಮಾಡ್ಕೊಂಡು ಇವ್ರು ಇದ್ದಾರೆ. ಇವರು ಹಿಂಗೆ ಆಡ್ತಾ ಕೂತಾರಲ್ಲ, ಇವ್ರ ಬುದ್ಧಿ ಸರಿಯಾ? ಇವ್ರ ಬುದ್ಧಿ ಕಲ್ತಿರೋದು? ಯಾರೇನಾದ್ರೂ ಉಣ್ಬೇಡ ತಿನ್ಬೇಡ ಅಂತ ಹೇಳಕ್ ಹೋಗಿದ್ವತ್ತೆ ನಾವು. ಹೇಳಿದವ ಹೇಳಿ ನೀವೇ ಯಾಬೇಕಾ ತಪ್ಪಾಗಿರ್ ಮಕ್ಕೋಗಿರಿ ಉಗಿಸ್ಕೊತೀವಿ. ಮನೆ ಒಳಗಡೆ ಹಿಂಗೆ ನೆಮ್ಮದಿಲ್ದಂಗೆ ಮಾಡ್ತಾವ್ರಲ್ಲ ಇವರು, ಏನು ಅನ್ಬೇಕು ಹೇಳಿ ಮತ್ತೆ. ನಿಜಕ್ಕೂ ನಂಗೆ ಭಾಳ ಬೇಜಾರಾಗ್ಬಿಟ್ಟದೆ ಕಣತೆ. ನೀವೇನಾರ ಅನ್ಕೊಳ್ಳಿ, ಈ ಥರ ಬುದ್ಧಿ ಕಲಿಬೇಡ್ದಾಗಿತ್ತು ಇವರು. ಉಂಡ್ರೆ ಉಂಡ್ಲಿ, ಉಂಡರಿರ್ಲಿ. ಈಗ ನೀವೇನು ಇಕ್ಕಿಲ್ಲ ಬಿಟ್ಟಿಲ್ಲ ಅಂತ ನಾವು ಹೇಳ್ತಿದ್ದಾನ? ನಾನು ಹೇಳ್ತಿದ್ದಾನ, ನನ್ಗೆ ಗೊತ್ತಿಲ್ವಾ? ಆ ಅವ್ಳಿಗೆ ಏನು ಅರಿಯಾಗಿರೋದು? ಉಣ್ಕೊಂಡು ತಿನ್ಕೊಂಡಿರ್ತಾನೆ ಬಿಟ್ಟು ಹಂಗೆ ಹಿಂಗೆ ಅನ್ಕೊಂಡು ಸಣ್ಣ ಪುಟ್ಟದಲ್ಲೂ ನಾವೇ ತಕೊಂಡ್ ಜಗಳ ತೆಗ್ದಿರಲ್ಲ ಅವಳು. ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಆಯ್ತಾ? ನಾನು ಹೇಳ್ತೀನಿ ಕೇಳು. ಹೊಟ್ಟೆಸ್ತಾಗ ಉಣ್ತಾಳೆ, ಅವಳಿಗೆ ಯಾವಾಗ ಬೇಕು ಉಂಡ್ರು ಉಣ್ತಾಳೆ, ಉಂಡರು ಎಲ್ಲಿ ಇಕ್ಕಿಸ್ಕೊಂಡು ಎಷ್ಟು ದಿವಸ ಸಾವಿತ್ರಮ್ಮನ ಮನೆ ಉಣ್ಣಕ್ಕದದು, ಕಂಡವ್ರ ಮನೆ ಎಷ್ಟು ದಿವಸ ಉಣ್ಣಕ್ಕದವ? ಅದೇನೋ ಅಂತಿದ್ರಂತೆ ಹಂಗೆ ಆಯ್ತು ಕತೆ. ನೀನು ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಆಯ್ತದೆ, ಸುಮ್ಮನಿರು. ಯಾಕೆ ತಲೆಗೆಡ್ಸ್ಕೊಳಕ್ ಹೋದಿಯೆ? ಅದೇನೋ ಅಂತಿದ್ರಂತೆ ಹಂಗೆ ಅವಳು ಕೇಳ್ಬೋದತ್ತೆ ಕೇಳು, ಕೇಳ್ದಾಗ ನಾಯಿ ಮೊಟ್ಟೆ ತಗ ಆಡ್ತಾಳೆ, ಆಡ್ಲಿ ಸುಮ್ಕಿರೋದು ಏನು ಆಡೋಳು ಆಡ್ಲಿ. ಅದೆಷ್ಟು ದಿಸ್ಕಂಟ ಆಡೋಳು, ಎಷ್ಟು ದಿಸ್ಕಂಟ ಉಣ್ಕೊಂಡಿದ್ದವಳು ಇರಲಿ. ಅಲ್ಲ ಪಾಪ ಅಮ್ಮನು ಹೇಳ್ತದೆ ಕಣ್ಮಗ, ಈಗ ಕಂಡವ್ರು ದೂರಂಗಿದ್ದದ ನಾವು, ದೂರಂಗಿದ್ದದ ಮಗ. ನಮ್ಮ ನಾವು ಸರಿಯಾಗಿ ಬುದ್ಧಿ ಕಲ್ದ, ನಾವು ಯಾವಾಗ ಬುದ್ಧಿ ಕಲಿದಾನೆ? ಇನ್ನೊಬ್ರ ಬಗ್ಗೆ ದೂರ ಏನು ಪ್ರಯತ್ನ? ಅವ್ರನ್ನ ದೂರಂಗಿದ ನಾವು, ಸುಮ್ಮನಿರು. ಪಾಪ ಅವ್ರನ್ನಾಗ ದೂರದ ಅಲ್ಲ, ಇವ್ರಿಗೆ ಏನು ಮಾಡಿದವು ನಾವು ಅಂತಾರೆ ಅಂತ ಯಾಕೆ ಹಿಂಗೆ ಆಡೋದತ್ತೆ? ಆರ್ಕೆ ಮೂರ್ಕಿ ಇಂದ ಹಿಡ್ಕೊಂಡದ ಹಿಂಗೆ ಆಡಕ್ಕೆ? ನಾವು ತಲೆ ಕೆಡ್ಸ್ಕೊಳಕ್ಕಿಲ್ಲ ಕಣತ್ತೆ. ನೀವು ಏನಾರು ಅನ್ಕೊಳ್ಳಿ, ನೀವು ಬೇಜಾರು ಮಾಡ್ಕೊಂಡ್ರೆ ಸಿಕ್ಕಿಲ್ಲ. ನಾವೇ ಹೇಳಿ ಕೇಳಿ ನಮಗೂ ಸಾಕಾದಂಗಾಗದೆ. ಏನು ಸಣ್ಣ ಮಕ್ಳು ಇವರು ಪೂಜೆ ಮಾಡ್ಕೊಂಡು ಕೂತ್ಕೊಳ್ಳೋಕೆ? ಆ ಸೀರೆ ತರಕ್ಕೆ ಹೇಳ್ದಂಗೆ ಹೋಗಾರಂತ ಹಿಂಗೆ ಆಡ್ತಾರದು ಕಣತ್ತೆ. ಹೇಳಿ ಮತ್ತೆ ನಾವು ನಿಮ್ಮ ಕಣ್ಣು ಮುಂದ್ಗಡ್ಲೆಯೇ ಇವ್ ಕರ್ಕೊಂಡು ಅವ್ರು ಕರೆದ್ರಲ್ಲ, ನಾನು ಹೋಯ್ತೇನೆ ಐತಿತ್ತಿಲ್ಲಪ್ಪ, ತಾವೇ ಹೋಗ್ತಾರೋರು. ಗೊತ್ತಾದದ ತರಕ್ಕೆ ಬಾ ನೀನೇ, ಅವನ್ ಗೊತ್ತಾದದ ರಶ್ಮಿ ಅವ್ರಿಗೆಲ್ಲ ತರ್ಬೇಕಲ್ಲ ಅಂದ್ಬಿಟ್ಟು ಕರ್ಕೊ ಹೋಗಿದ್ದು ಅವ್ರು. ಅವರು ನಾನು ಹಂಗೂ ಬೇಡ ಕಣಪ್ಪ, ನಿಮ್ಮ ಅವ್ವ ಸರಿಲ್ಲ, ಆಮೇಲೆ ಓದೆ ಓದೆ ಅಂತ ನೀನು ಹೋಗಿದೆಯಲ್ಲ, ಕರ್ಕ ಹೋದ್ನ ಕರ್ಕ ಹೋದ್ನ ಅಂತ ನಿಮ್ಮ ದೂರ್ತಾರ ಸುಮ್ಕಿರಿ ಬೇಡ ಅಂತಾನು ಹೇಳಿನ ಕಣತ್ತೆ. ದೇವ್ರನಿಗೂ ನಾನು ಸುಳ್ಳು ಹೇಳಕ್ಕಿಲ್ಲ. ಯಾಕತ್ತೆ ಹಿಂಗೆಲ್ಲ ಹೊಟ್ಟೆ ಉರ್ಸರು? ಅವಳಿಗೆ ಅರೆ ಆಗದೆ ಅರೆ ಯಾವ ಅರೆ ಆಗಿದ್ದದವ? ಅದೇ ಎಲ್ಲಕ್ಕಿಲ್ವಾ? ಏನಾರು ತಿಕ್ಕಿರ ಬಿಟ್ಕೊಳ್ಳೋ ಬುದ್ಧಿ ಕಲ್ತಾಳೆ ಮಾಡು ಬಂಗವ. ಇಳ್ಸಕಾಯ್ತ ಸುಮ್ಕಿರಿ ಮರುವದಿಯ ಇಳಿಸ್ತೀನಿ. ಅವಳಿಗೆ ಎಷ್ಟು ಹೋದ್ರು ಅಷ್ಟೇ ಕಣ್ಮಗ. ನಾನುವೇನು ಬೈದನ ಇದ್ದನ? ನಾನು ಬಾಯಿ ಬಂದಂಗೆ ಬೈತೀನಿ. ಯಾಕೆ ನೀನು ಹಿಂಗೆ ಅಡಿಗೆ ನೀನು ನಿನ್ ತೊಡಗಲ್ ಬಾಯಿ ಮುನ್ನಾಕ ಹೊಸಿ ಯಾವ ಬುದ್ಧಿ ಕಲಿ ಅಂತ ಚಂದಾಗಿ ಉಗಿತೀನಿ ಕಣ್ಮಗ. ನಾನು ಏನು ಮಾಡಾನಿ ಹೇಳು ಮತ್ತೆ, ತಲೆ ಕೆಟ್ಟೋದಂಗೆ ಆಯ್ತದೆ ಕಣವ. ಅವಳಿಗೆ ಇಷ್ಟು ಬೆಂಕಿ ಇಕ್ಕ ಮಾಡು ಬಂಗವ. ಅದೇನು ಅಂತೀರಂತೆ ಹಂಗೆ ನಮ್ಮನ್ನ ಹೊಟ್ಟೆ ಉರ್ಸಿ ಮೊಟ್ಟೆ ಕಟ್ತಾಳೆ. ಸುಮ್ಮನಿರು, ಬಂದಾಗ ಬಂದ್ಲಿ, ತಿಂದಾಗ ತಿನ್ಲಿ, ತಲೆಗೆಡ್ಸ್ಕೊಬೇಡ ಮಗ. ಹೋಗೋದೇನು ನೋಡೋಗು. ಏನೇ ಅಲ್ಲಿ ಕಣತ್ತೆ, ನಾವು ಸಾಕಾಗ್ಬೇಕು ಬಂದಾಗ ಮನೇಲಿ ಹಿಂಗೆ ಆಗ್ಬಿಟ್ರೆ ನಿಮ್ದಿನೇ ಇರಕ್ಕಿಲ್ಲ. ಇವ್ರನ್ನೇನು ತಂದಾಕಿ ಬುಡಿ, ನೀವು ತರಕಿಲ್ವಲ್ಲ ಬುಡಕ್ಕಿಲ್ವಲ್ಲ ಅಂತ ಬೇರೆದಂಗೆ ಆಡವತ್ತೆ. ಈ ಕಂಡಂಗೆ ನಿಮ್ಮನ್ನ ಈಗ ನಮ್ಮ ಬೇರೆಯವ್ರಿಗೆ ನಮ್ಮ ಅವ್ವನ್ನೇ ನೋಡಿ, ಇಬ್ರಾಳ್ ಗಂಡು ಮಕ್ಳು ಇಬ್ರಾಳ್ ಸೊಸೆಯರಿದ್ರು ನೋಡ್ಕೊಳಕ್ಕೆ ಇಲ್ಲ. ಹಂಗೆ ಮಾಡಿದವ್ ನಾವೇನಾರೇ? ಅವ್ರ ಇಷ್ಟ, ಅವ್ರು ಹೆಂಗೆ ನಾವು ನೋಡ್ಕೊತಾ ಇದ್ದೀವಿ. ಆದರೂ ಇವ್ರು ಅರ್ಥನೇ ಮಾಡ್ಕೊಳಕ್ಕಿವಲ್ಲ, ಇವ್ರು ಹಿಂಗೆ ಆಡ್ತಾರೆ ಚಂದವಾ. ಹಾಂ ನೋಡು, ಅಕ್ಕಪಕ್ಕದಲ್ಲಿ ನೋಡಕ್ಕಿಲ್ವಾ? ಅಮ್ಮನ್ ನೋಡಿ, ಆ ಅಮ್ಮನ್ನ ಇವರ ಗಂಗಮ್ಮ ಗಂಗಮ್ಮನ ಹೆಂಗ ಹೆಂಗೆ ನೋಡ್ಕೊತಾ ಇದ್ದಾರು? ಚೆನ್ನಾಗಿ ನೋಡ್ಕೊತಾ ಇದ್ದಾರ? ಚೆನ್ನಾಗಿ ನೋಡ್ಕೊತಾ ಇದ್ದಾರತ್ತೆ. ಇಟ್ಟಾಡ್ಸಿ ಬಟ್ಟಾಡಿಸ್ತಾರೆ ಇಬ್ಬರಾಳು ಗಂಡು ಮಕ್ಳಿದ್ರು. ನಾವು ಹಂಗೆ ಬೇಡ, ನಮ್ಮ ಮನೇಲಿ ಚೆನ್ನಾಗಿರಲಿ, ಹಿರಿಯ ಹಿರೀಕರು ಮನೇಲಿದ್ರು ಚಂದ ಅಲ್ವಾ ಅಂತ ನಾವು ಅಷ್ಟು ಆಸೆ ಮಾಡ್ಕೊಂಡು ಹಂಗೆ ನೋಡ್ಕೊಂಡ್ರು ಇವರು ನಮ್ಮನ್ನ ಹಿಂಗೆ ಹಿಂಗೆ ಆಡ್ತಾರಲ್ಲ, ಹಿಂಗೆ ಚಂದವತ್ತೆ ಹೇಳಿ ನೀವೇ. ನಿಜಕ್ಕೂ ನನಗಂತೂ ಭಾಳ ಬೇಜಾರಾಗ್ಬಿಟ್ಟದೆ ಕಣತೆ. ದೇವ್ರನಿಗೂ ಅಷ್ಟು ಬೇಜಾರಾಗ್ಬಿಟ್ಟದೆ ನನಗೆ. ಬೇಜಾರು ಮಾಡ್ಕೋಬೇಡ ಸುಮ್ಕಿರ್ ಮಗ, ಬೇಜಾರು ಮಾಡ್ಕೋಬೇಡ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನಿರು. ಅವಳು ಹಂಗೆ ಕತೆ, ಅವಳು ಅವಳು ದುರ್ಬುದ್ಧಿಗಳು ಅವಳು ಬಿಟ್ಟಳ, ಅವಳು ಹೇಳ್ತೀಯಲ್ಲ ನೀನು ಕಲ್ತಿರೋದು ಅವಳು, ಅವ್ರ ಅಪ್ಪನಾಣೆಗಳು ಬಿಡಕ್ಕಿಲ್ಲ ಮಗ. ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನಿರೀಗ. ನಾನು ಹೇಳ್ತೀನಿ ಕೇಳು, ಯಾವತ್ತೂ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನೆ ನೆಮ್ಮದಿಯಾಗಿ ಕಾಲ ಕಳೆದ್ ಕಲಿ ನೀನು. ಅದೇನೋ ಅತ್ತೆ ನಮ್ಮ ಮನೆ ಬರ್ವೆ ಸರಿ ಇಲ್ಲ ಬಿಡುತ್ತೆ, ಎಷ್ಟು ಮಾಡಿದ್ರು ಅಷ್ಟೇ ಮಾಡಿದ್ರು ಅಂತ ಅವ್ರ ಬಾಯಿಗಳಲ್ಲೂ ಬರೋಕಿಲ್ಲ. ಸುಮ್ಮನೆ ಯಾಕೆ ಸಾಕಾಗ್ಬೇಕತ್ತೆ, ಯಾಕೆ ಸಾಕಾಗ್ಬೇಕು ಹೇಳಿ. ನಾನಂತೂ ಏನಾದ್ರು ಉಂಡ್ರಿ ತಿನ್ನಲಿ ಒಂದ್ಸತ್ ಕರೆದ್ಬಿಟ್ಟು ಸುಮ್ಮನೆ ಆಯ್ತೀವಿ. ಏನು ನೆನೆ ಮನೆ ಮದುವೆ ಆಗಿದ್ದಾವತ್ತೆ, ನಮ್ಮ ಸೊಸೆರೆ ನಮ್ಮ ಮಕ್ಕಳೇ ಮೊಮ್ಮಕ್ಕಳೇ ಮದುವೆ ಆಗವೆ. ಇನ್ನು ಹೇಳ್ಕೊಂಗೆ ಅವ್ರು ಹೇಳ್ದಂಗೆ ಕೇಳ್ದಂಗೆ ಕುಡಿಯೋಕದ ನಾವು ಅಲ್ಲ ಕಣತ್ತೆ. ನಾವೇನು ತಪ್ಪು ಕೆಲಸ ಮಾಡ್ತಾ ಇದ್ದಾನ, ಹಿಂಗೆ ಮಾನ ಮರ್ಯಾದೆ ಕಳಿತಾಳಲ್ಲಪ್ಪ ಅಂತ ಅನ್ನಂಗಿದ್ದತ್ತೆ ಹೇಳಿ ನೀವೇ. ಬೇಕಾದ್ರೆ ಬೋಯ್ರಿ, ಬೋಯ್ಸ್ಕೊತೀನಿ ನಾನು. ಏನಾರೇ ಏನಾರು ಬೇರೆ ರಂಗೆ ನಾನು ಹೊಟ್ಟೆ ಉರಿಸ್ತಾ ಇದ್ದಾನ ಅವ್ರನ್ನ, ಏನಾರೇ ಆಗಿರೋದಂತ ಹಿಂಗೆ ಆಡೋದು ಚಂದವ ಹಿಂಗೆ ಆಡಿದ್ರೆ ಹೇಳಿ ಮತ್ತೆ ಬೇಜಾರಾಯ್ಕಿಲ್ವಾ? ಸುಮ್ಮನಿರ್ ಮಗ, ಅವಳು ಆಡ್ತಾಳೆ ಅಂದ್ಬಿಟ್ಟು ನೀನು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡ, ಹೋಗು. ಅದೇನು ನೋಡೋಗು ಬಂದು ತಿಂತಾಳಂತೆ, ಬೇಕಾದ್ರೆ ಹೊಟ್ಟೆ ಹಸ್ರು ಉಣ್ತಾಳಂತೆ. ಅವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ ಕಣ್ ಮಗ, ಬುದ್ಧಿ ಕಲಿಕಿಲ್ಲ ಅವಳು. ಅವಳನ್ನ ಲೆಕ್ಕೋಕೆ ತಗೊಬಿಡಿ ಸರಿಯಾ, ಟೆನ್ಷನ್ ಯಾಕೆ ಮಾಡ್ಕೊಂಡಿರಿ? ಅಷ್ಟೇ ಕಣತೆ, ನಮ್ದು ಏನೂ ಇಲ್ಲ. ಅವರು ಏನಾರು ಹೇಳ್ಕೊಂತಿರ್ಲಿ, ಅವ್ರು ಇವ್ರಿಗೆಲ್ಲ ಹೇಳ್ಕೊಂತಿರ್ತಾವ್ರು, ನಮ್ಗೇನು ಗೊತ್ತಿಲ್ಲ ಅನ್ಕೋಬೇಡಿ, ಎಲ್ಲ ಗೊತ್ತು. ಹೇಳ್ಕೊಂತಿರ್ಗಂತ ತಪ್ಪ ನಾವು ಏನು ಮಾಡಿಲ್ಲ ಅವ್ರನ್ನ, ಅರೆ ಆಗಿಲ್ಲ ಅವ್ರಿಗೆ. ತಿನ್ನಕ್ಕೆ ಉಣ್ಣಕ್ಕೆ ತಂದು ಕೊಡ್ದಾನೆ ಇಟ್ಟಿಕ್ತಾನೆ, ಅವ್ರ ಮನೆ ಹೋಗಿ ಎನ್ಲೆತ್ತಿ ಅಂತ ನಾವು ಬಿಟ್ಟಿಲ್ಲ. ಏನಾರು ಮಾಡ್ಕೊಳ್ಳಿ. ಅಲ್ಲ ಏನು ಹಿಂಗೆ ಮನೇಲಿ ಒಂದು ಹಬ್ಬ ಮಾಡಂಗಿಲ್ಲ, ಹುಣ್ಣಿಮೆ ಮಾಡಂಗಿಲ್ಲ ನಾವಂತೂ ಅತ್ತೆ. ನೀವೇನಾರು ಅನ್ಕೊಳ್ಳಿ, ಇನ್ನಂತೂ ನಾವು ಹಬ್ಬ ಮಾಡೋಕ್ಕಿಲ್ಲ, ಅವರೇ ಮಾಡ್ಕೊಳ್ಳಿ. ಅವ್ರ ಅತ್ತೆ ಮಾವಂಗೆ ಅವ್ರು ಹಾಕ್ಬೇಕಲ್ವಾ, ನಾವು ಹಾಕ್ಲಿ, ನಾವೇ ತಲೆಗೆಡ್ಸ್ಕೊಳವ. ಐವತ್ತು ಸಾವಿರ ರೂಪಾಯಿ ಗಂಟ ಖರ್ಚು ಮಾಡ್ಬಿಟ್ಟು ಹಬ್ಬ ಮಾಡಿಬಿಟ್ಟು ನೆಮ್ಮದಿಲ್ದಂಗೆ ಮಾಡಿದಾಗ ಹೆಂಗೆ ಅನ್ಸದೆ ಹೇಳಿ? ಮಾಡೋಕ್ಕೆ ಯಾವ ಪ್ರಯೋಜನ ಬಂದದು? ನಮ್ಮನ್ನು ಮಾಡಿದ್ದಿಲ್ವಾ? ಏನನ್ನಕ್ಕೆ ಜನಗಳು ಇಲ್ಲಿ ಒಳಗೆ ನಡೆಯೋದು ಕಂಡಿದಾರ ಅವರು. ಏನಂದರತ್ತೆ, ಏನಂದಾರೆ ಹೇಳಿ ನೀವೇ. ನೀವು ಬೇಜಾರು ಮಾಡ್ಕೊಬೇಡಿ, ನೀವು ಏನಂದಾರೆ ಹೇಳಿ ಮತ್ತೆ. ಕೋಪ ತಕ್ಕಿಲ್ವತ್ತೆ, ಕೋಪ ತಕ್ಕಿಲ್ವಾ? ಇವರು ಆಡಬಾರ್ದು ಅವತಾರ ಹಾಕ್ಕೊಂಡು ಹಿಂಗೆ ಆಡಿದ್ರೆ ಚಂದ ಹೇಳಿ ನೀವೇ. ಜನಗಳು ಒಂದೊಂದು ಥರ ಮಾತಾಡೋರತ್ತೆ, ನಮಗೆ ಬೇಜಾರಾಯ್ತದೆ ಕಣತ್ತೆ. ನೀವೇನಾರು ಅನ್ಕೊಳ್ಳಿ, ನಮಗೆ ಭಾಳ ಬೇಜಾರು. ಆಯ್ತು ವಾ, ಸುಮ್ಕಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ. ಸುಮ್ನಿರ್ ಮಗ, ಸುಮ್ನಿರು ಸುಮ್ನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಯಾಕುವೆ. ತಲೆಗೆಡ್ಸ್ಕೊಳ್ಳೋದು ಅಂತಲ್ಲ ಕಣತೆ, ನಿಜಕ್ಕೂ ಅನ್ಸುತ್ತೆ ಅಷ್ಟೇ ಬೇಜಾರಾಗೋಯ್ತದೆ ನಮಗೆ. ಆಯ್ತು, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ನಿರು. ಆಯ್ತು, ಅವಳು ಹಂಗೆ ಅಲ್ವಾ, ಹಿಂಗೆ ಕಂಡಿದ್ಯಲ್ಲ ಈಗಿನ ವಾಸ್ತವ. ಅವಳ ಬುದ್ಧಿಗಳ ದುರ್ಬುದ್ಧಿಗಳ ನೋಡಿ ನೋಡಿ ನಮಗೂ ಸಾಕಾದಂಗೆ ಆಗದೆ. ಎಷ್ಟು ಅಂತ ಹೇಳೋ ನಾನು ಹೇಳ್ತೀನಲ್ಲ ಗಿಳಿಗಳಂಗೆ, ಒಳ್ಳೆ ಸೊಸೆ ಸಿಕ್ಕಳೆ ಒಬ್ಬಳೆ ಮಗ. ಇವತ್ತಿನ ಕಾಲದಲ್ಲಿ ಯಾರು ಹೇಳಿದ ಮಾತು ಕೇಳಕ್ಕಿಲ್ಲ. ಚೆನ್ನಾಗಿರು, ಹೊಂದಾಣಿಕೆ ಮಾಡ್ಕೊಂಡಿರು ಅಂತ ಹೇಳಿದ್ರು ಎಷ್ಟು ಹೇಳಿದ್ರು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಬಾಯಲ್ಲಿ ಮುನ್ನಾಕ.
ಏನು ಕೇಳಿ ಬಂದಿರೋದು ಹೇಳು ಮತ್ತೆ? ಹೇಗಿತ್ತಾಗ ಬೆಂಕಿ ಕೈ ಹೇಳ್ದಷ್ಟು ನೀವೇ ಕೇಳಕ್ಕಿಲ್ಲ, ಸ್ವಂತ ಬುದ್ಧಿನೂ ಇಲ್ಲ. ಏನು ಮಾಡೋದು ಮಗ ಹಿಂಗಾದ್ರೆ? ಊರನಾಗ ಗೊತ್ತಿಲ್ಲ ಕಾಣತ್ತೆ ನನಗೆ. ಇವ್ರ ಬುದ್ಧಿ ಅದು ಏನು ಬುದ್ಧಿ ಕಲ್ತಿದಾರೋ ಏನೋ ಏಂತೋ ಅಂತ ನಂಗೆ ನಿಜಕ್ಕೂ ಒಂಚೂರು ಗೊತ್ತಿಲ್ಲ ನನಗೆ. ಏನಾರು ಮಾಡ್ಕೊಳ್ಳಿ ಹೋಗಿ, ಹೇಳ್ದಷ್ಟ ಹೇಳ್ತೀವಿ, ಕೇಳೋದು ಕೇಳ್ಬೋದು, ಕೇಳ್ದವ್ರು ಇರ್ಬೋದು ಕಣತ್ತೆ. ನಾವೇ ಏನು ಅವ್ರಿಗೆ ಅರೆ ಮಾಡಿಲ್ಲ. ಈಗ ನಾವು ಎಸೋದೇ ಕಡೆಗಂಡಿದ್ವತ್ತೆ. ಅವಳಿಗೆ ಬಟ್ಟೆ ತಿಂತಿರೋ ಬರೆ ತಿಂತಿರೋ ಹೋಗಿ ಇಬ್ಬರೂ ಸೀರೆ ತರೋ ದಿವಸ ಹೋಗಿ ಅಲ್ಲೇ ರಾವಕ್ಕೆ ಹೊಲ್ಸ್ಕೊಳಕ್ಕೂ ಕಾಸು ಕೊಟ್ಬಿಟ್ಟು ಬಂದ ಕಣತ್ತೆ. ಸೀರೆ ಬರೀ ಸೀರೆ ತಂದ್ಬಿಟ್ಟು ಬಂದವ್ರೆ, ನನ್ನ ಮಗಳಿಗೆ ಕಾಸು ಕೊಟ್ಟಿಲ್ಲ ರಾವಕ್ಕೆ ಹೊಲಿಯಕ್ಕೆ ಅಂತ ಅಂದ್ಬಿಟ್ಟು ಅದಕ್ಕೂ ದುಡ್ಡು ಕೊಟ್ಟು ಬಂದೀವಿ. ಯಾರು ಮಾಡಾರತ್ತೆ ಇವತ್ತಿನ ಕಾಲದಲ್ಲಿ? ಯಾರು ಮಾಡಾರ ಹೇಳಿ ನೀವೇ? ಇಷ್ಟೆಲ್ಲ ಮಾಡಿದ್ರು ನಿಮ್ಮ ಮನೆ ಒಳಗೆ ನಮ್ಗೆ ನೆಮ್ಮದಿ ಕೊಡೋಕ್ಕಿಲ್ಲ ಅಂದಾಗ ನಮ್ಗೆ ಹೆಂಗೆ ಅನ್ಸೋದು? ನಮಗೆ ನೆಮ್ಮದಿ ಸಿಕ್ಕದ? ನೆಮ್ಮದಿ ಸಿಕ್ಕದತ್ತೆ ಹೇಳಿ ನೀವೇ? ಅಯ್ಯೋ ಕಾಣೆ ಕಣ್ಮಗ ಕಾಣೆ, ಏನೋ ಕತೆಯೋ ನಂಗೆ ನಿಜಕ್ಕೂ ಏನು ಕತೆ ಅಂತಾನೆ ಗೊತ್ತಾಯ್ತಿಲ್ಲ ಕಣ್ಮಗ. ಏನು ಮಾಡಬೇಕು ಏನು ಮುಟ್ಟಬೇಕು ಅನ್ನೋದೇ ಗೊತ್ತಾಗಿಲ್ಲ. ಅವ್ಳಿಗೆ ಹೆಂಗೆ ಹೇಳೋದು ಬುದ್ಧಿ ಅನ್ನೋದು ಗೊತ್ತಾಗಿಲ್ಲ. ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ ಹೋಗ್ರವೆ. ನೀವು ನಾವೇ ನಿಮ್ಮ ನೋಡ್ತಾ ಇಲ್ವಾ ಮನೆ ಒಳಗೆ? ನೋಡ ಮಾಡಕ್ಕಿಲ್ಲ ಕಣೋ ಅನ್ನಂಗಿದ್ದದ ಮಾಡ್ತಾ ಇಲ್ವಾ? ಏನಾರು ಮಾಡ್ಕೊ ಹೋಯ್ತಲ್ವಾ? ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅದೇನು ನೋಡೋಗಿ ಬಂಗವ ಅದೇನೋ ಅಂತಿದ್ರಂತೆ ಹಂಗೆ ಅವ್ಳಿಗೆ ಎಷ್ಟು ಮಾಡಿದ್ರು ಅಷ್ಟೇ, ಮಾಡಿದ್ರು ಮಾಡಿದ್ರು ಅನ್ನೋಕ್ಕಿಲ್ಲ. ಅವಳಿಗೆ ಯಾವಾಗ ಬೇಕು ಇಕ್ಕ ಉಣ್ಲಿ, ಏಕೆ ಸಕ್ತಿ ಇಲ್ವಾ ಇಕ್ಕೊಂಡೆ ಉಣ್ಲಿ ಹೋಗು. ಅದೆಷ್ಟು ದಿಸ್ಕೊಂಡು ಕಂಡರ್ ಮನೆ ಉಣ್ಕೊಂಡಿದ್ದಾಳೆ ಉಣ್ಲಂತೆ. ತಲೆಗೆಡ್ಸ್ಕೊಬೇಡಿ ಹೋಗ್ರವೆ. ಸುಮ್ಮನೆ ಯಾಕೆ ನೀವು ಮನ್ಸು ಕೆಡ್ಸ್ಕೊಂಡಿರಿ? ಒಂದು ಸೆಕೆಂಡ್ ಐತೆ ಕಣತ್ತೆ ನಮಗೆ ಏನು ಮಾಡೋಕ್ಕೂ ನೆಮ್ಮದಿಲ್ಲ. ಏನು ಮಾಡೋಕ್ಕೂ ಒಂದು ಹಬ್ಬ ಹುಣ್ಣಿಮೆ ಮಾಡೋಕ್ಕೂ ನಮಗೆ ನೆಮ್ಮದಿ ಕೊಡೋಕ್ಕಿಲ್ಲ ಮನೆ ಒಳಗೆ. ಏನು ಬರೀ ಇವ್ರದ್ದು ಇದೇ ಆಗೋಯ್ತಲ್ಲ ಉದ್ದಿನ ಉದ್ದಕ್ಕೂ ನಾವು ಹೆಂಗೆ ಮಾಡೋದು ಹೇಳಿ ಮತ್ತೆ? ನಿಜಕ್ಕೂ ಭಾಳ ಬೇಜಾರಾಗ್ಬಿಟ್ಟದೆ ಕಣತ್ತೆ. ಆಯಿತು ಹೋಗು ಮಗ, ತಲೆಗೆಡ್ಸ್ಕೊಬೇಡ, ಹೋಗು ಹೋಗು. ಆಯಿತು, ಯಾಕೆ ಬೇಜಾರು ಮಾಡ್ಕೊಂಡು ಹೋಗು, ಯಾವ್ದಕ್ಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ಜಾಸ್ತಿ. ಸರಿ ಕಣತ್ತೆ, ಹೋಟ್ಲಿಗೆ ಹೋಗ್ಬೇಕು. ಇನ್ನು ಆ ಪುಣ್ಯಾತ್ಮನು ನಾನು ಹೋಗೋ ಗಂಟ್ಲು ಪಾತ್ರೆ ಒಂದು ಮೂರು ಗಾಡಿ ಗುಡ್ಡೆ ಹಾಕಿರ್ತಾರೆ. ಏನಾರು ಮಾಡೋದ ಕಣತೆ, ಮನೆ ಒಳಗೆ ನೆಮ್ಮದಿಲ್ಲ ಆದರೆ ನಿಜಕ್ಕೂ ತಲೆ ಕೆಟ್ಟದಂಗೆ ಆಯ್ತದೆ ನಮಗೆ. ಎಷ್ಟು ಮಾಡಿರ್ತಾನೆ ಏನು ಪ್ರಯೋಜನ ಹೇಳಿ? ನೀನು ಧೈರ್ಯವಾಗಿರು, ನೀನು ಸುಮ್ಮನೆ ತಲೆಗೆಡ್ಸ್ಕೊಬೇಡ. ಅವಳು ಮಾತು ಕೆಲವ ನೀನು ಐ ಬಿಸಾಕ್ಬೇಕು ಅವೆಲ್ಲ ಗೋಲಿ ಹೊಡಿಬೇಕನ್ ಮಗ. ಏನೋ ಕಾಣೆ ಕಣತೆ, ನಮ್ಮ ಮನೆ ಬರೋ ಸರಿಲ್ಲ ಬಿಡಿ. ಸರಿ ಕಣತೆ, ಹೋಯ್ತೀನಿ ಹೋಟ್ಲಿಗೆ. ಹೋಗವ, ಅದೇನು ನಿನ್ ಬಂಗ ನೀನು ನೋಡೋಗು. ಸುಮ್ಮನೆ ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ಹೋಗೋದೇನು ನೋಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.